ನಾನು ಅನ್ಕೊಂಡಿರ್ಲಿಲ್ಲ ದಸ್ಕತ್ ಸಿನಿಮಾ ಹೀಗಿರ್ಬೋದು ಅಂತ. ಛೇ, ಎಂತ ಸಿನಿಮಾ ಮಾರ್ರೆ. ಕರಾವಳಿಯ ದಿಗ್ಗಜರು ಯಾರೂ ಈ ಚಿತ್ರದಲ್ಲಿ ಕಂಡು ಬರಲೇ ಇಲ್ಲ. 2.5 ಗಂಟೆಯ ಸಿನಿಮಾದಲ್ಲಿ ಕಟ್ಟಿಕೊಡೋದು ಅಂದ್ರೆ ಸುಲಭದ ಮಾತು ಖಂಡಿತ ಅಲ್ಲ. ತುಳುವಲ್ಲಿ ಈವರೆಗೆ ನಾವು ಇಂಥ ಚಿತ್ರವನ್ನ ನೋಡಿಲ್ಲ. Welcome to Prajna Creations YouTube channel.
ಪೋಯ್ ಸರ್ತಿಲಕ್ಕೆ ನಾ ಬುಡ್ದು ಹೋಗ್ನತ್ ಯಾನ್ಲ ಬರ್ಪೆ ಈ ಸರ್ತಿ.
ಈ ಬೊರ್ಚಿ ಬರ್ಪುನ ಬುಕ್ಕ ನಿನ್ನ ಅಮ್ಮನ ಕೇನ್ನೆ.
ಏರು ಕುಲ್ಲು ಮಾರೆ ನಿಕ್ಕದಾನೆ.
ತುಳುನಾಡಲ್ಲಿ ಸದ್ಯಕ್ಕೆ ಟ್ರೆಂಡ್ ಸೆಟ್ ಮಾಡ್ತಾ ಇರುವಂತಹ ಸಿನಿಮಾ ಅಂದ್ರೆ ಅದು ಅನೀಶ್ ಪೂಜಾರಿ ವೇಣೂರು ನಿರ್ದೇಶನದ ದಸ್ಕತ್. ಎಸ್, ನಿನ್ನೆ ತಾನೇ ಅಂದ್ರೆ ಡಿಸೆಂಬರ್ 13ಕ್ಕೆ ದಸ್ಕತ್ ನಮ್ಮ ಕರಾವಳಿಯಲ್ಲಿ ರಿಲೀಸ್ ಆಗಿದೆ. ಈ ಮೂವಿ ಒಂದು ವಿಭಿನ್ನ ಶೈಲಿಯಲ್ಲಿ ಮೂಡಿ ಬಂದಿದೆ ಅಂದ್ರೆ ಖಂಡಿತ ತಪ್ಪಾಗೋದಿಲ್ಲ. ನಾನು ದಸ್ಕತ್ ನೋಡ್ಬೇಕು ಅಂತ ಕಾಯ್ತಾ ಇದ್ದೆ. ಕಷ್ಟಪಟ್ಟು ರೆಡಿ ಮಾಡಿರುವಂತಹ ಒಂದು ಸಿನಿಮಾ ಇದು. ವಿಶೇಷ ಏನಪ್ಪಾ ಅಂದ್ರೆ ಬಹುತೇಕ ಕುಡ್ಲದೆಲ್ಲ ಕಲಾವಿದರು ಒಟ್ಟು ಸೇರ್ಕೊಂಡು ಆ ಯುವಕರನ್ನ ಬೆಳೆಸುವಂತಹ ಪ್ರಯತ್ನವನ್ನ ಈ ಚಿತ್ರದಲ್ಲಿ ಮಾಡಲಾಗಿದೆ. ಕರಾವಳಿಯ ದಿಗ್ಗಜರು ಯಾರೂ ಈ ಚಿತ್ರದಲ್ಲಿ ಕಂಡು ಬರಲೇ ಇಲ್ಲ. ಆದ್ರೆ ಇವರ ಆಶೀರ್ವಾದ ಇತ್ತು ಅನ್ನೋ ಅಂತಹ ಮಾತನ್ನ ನಾವೆಲ್ಲರೂ ಕೇಳಿದ್ದೇವೆ. ನಮ್ಮ ತುಳುನಾಡಿನ ಐತಿಹಾಸಿಕ ಪರಂಪರೆ ಆಗಿರ್ಬೋದು, ಒಂದಷ್ಟು ವಿಭಿನ್ನತೆಗಳಾಗಿರ್ಬೋದು, ಆ ಆಚಾರ ವಿಚಾರಗಳಾಗಿರ್ಬೋದು, ಇವೆಲ್ಲವುಗಳನ್ನ 2.5 ಗಂಟೆಯ ಸಿನಿಮಾದಲ್ಲಿ ಕಟ್ಟಿಕೊಡೋದು ಅಂದ್ರೆ ಸುಲಭದ ಮಾತು ಖಂಡಿತ ಅಲ್ಲ. ಸೊ ಇಲ್ಲಿ ಹೀರೋ ಹೀರೋಯಿನ್ ಅನ್ನೋ ಅಂಥದ್ದು ನಮಗೆ ಯಾವ ಥರ ರೆಕಗ್ನೈಸ್ ಆಗ್ತಾ ಇತ್ತು ಅಂದ್ರೆ ಪ್ರತಿಯೊಬ್ಬರಲ್ಲಿ ಕೂಡ ಒಂದು ಪಾತ್ರ ನಮಗೆ ಕಣ್ಣಿಗೆ ಕಟ್ಟುವಂತೆ ಕಾಣ್ತಾ ಇತ್ತು. ಪ್ರತಿಯೊಬ್ಬರನ್ನ ಕೂಡ ನಾವು ಹೀರೋ ಅಂತ ಕರೆದ್ರೂ ತಪ್ಪಾಗಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಎಲ್ರಿಗೂ ಸಮಾನವಾಗಿ ಒಂದು ಪಾತ್ರವನ್ನ ಹಂಚಿ ಹಂಚಿ ಕೊಟ್ಟಿದ್ದಾರೆ. ನಿರ್ದೇಶಕ ಅನೀಶ್ ಅವರ ಟೀಮ್, ಸ್ಮಿತೇಶ್ ಎಸ್ ಬಾರ್ಯ, ಇವರೆಲ್ಲರ ಟೀಮ್ ಇದೆ ಅಲ್ವಾ, ಎಷ್ಟು ಒಂದು ಯೂನಿಕ್ ಆಗಿ ಥಿಂಕ್ ಮಾಡಿದ್ದಾರೆ ಅಂದ್ರೆ ತುಳುವಲ್ಲಿ ಈವರೆಗೆ ನಾವು ಇಂಥ ಚಿತ್ರವನ್ನ ನೋಡಿಲ್ಲ. ಬಹುಶಃ ಒಂದು ವಿಭಿನ್ನ ಶೈಲಿಯಲ್ಲಿ ಈ ಚಿತ್ರ ಕ್ರಿಯೇಟ್ ಆಗಿರೋದಂತೂ ಸತ್ಯ. ನಂಗೂ ಅನಿಸ್ತು, ದಾದ ಮಾರ್ರೆ ಏತ್ ಬ್ಯೂಟಿಫುಲ್ ಆದ ಈ ಚಿತ್ರ ನರೇಟ್ ಮಲ್ದಿರು ಅಂತ. ಸೊ ಈ ಚಿತ್ರವನ್ನ ನೋಡುವಾಗ ಇಷ್ಟೆಲ್ಲ ಫೀಲ್ ಆಗ್ತಾ ಇತ್ತು. ನಾವು ಕನ್ನಡದಲ್ಲಿ ಒಂದಷ್ಟು ಸಿನಿಮಾಗಳನ್ನ ನೋಡಿರ್ಬೋದು. ಆ ಕನ್ನಡದ ರೇಂಜಲ್ಲಿ ನಮ್ಮ ತುಳುನಾಡಿನ ಕಲಾವಿದರು ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಅವರಿಗೊಂದು ಶಭಾಷ್ ಅಂತ ನಾವೆಲ್ಲರೂ ಹೇಳ್ಬೇಕು.
ನಮ್ಮ ತುಳು ಸಿನಿಮಾ ನಾವು ಬೆಳೆಸಬೇಕು, ನಮ್ಮ ತುಳು ಕಲಾವಿದರನ್ನ ನಾವು ಬೆಳೆಸಿ ಪ್ರೋತ್ಸಾಹಿಸಬೇಕು. ಸೊ ನೀವು ಮಿಸ್ ಮಾಡದೆ ದಸ್ಕತನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕು. ಈ ಒಂದು ವಾರದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ಈ ಚಿತ್ರವನ್ನ ನೋಡಿ. ಒಂದೊಳ್ಳೆ ಕಥೆ ಇದೆ, ಒಂದೊಳ್ಳೆ ಡೈರೆಕ್ಷನ್ ಟೀಮ್ ಇದೆ, ಒಂದೊಳ್ಳೆ ಕಲಾವಿದರ ತಂಡ ಇದೆ, ಒಂದೊಳ್ಳೆ ಕಾನ್ಸೆಪ್ಟ್ ಇಲ್ಲಿದೆ. ಒಂದಷ್ಟು ಜನರನ್ನ ಬಹಳ ಬೇಗ ಮುಟ್ಟುತ್ತೆ ಇದು, ಆ ಮನಸ್ಸನ್ನ ರೀಚ್ ಆಗುತ್ತೆ. ಕಾರಣ ಮಿಡ್ಲಲ್ಲಿ ಬರುವಂಥ ಒಂದು ಸ್ಟೋರಿ ನಮ್ಮನ್ನೊಂದ್ಸಲ ಅಳೋವಂತೆ ಮಾಡುತ್ತೆ. ಮತ್ತೊಂದಷ್ಟು ಕಾಮಿಡಿಗಳು, ಅದು ನಿಜವಾಗ್ಲೂ ಕಾಮಿಡಿ ಒಂದು ಡೈರೆಕ್ಟ್ ಆಗಿ ನಮಗೆ ಅಪ್ರೋಚ್ ಮಾಡಿರೋ ಹಾಗಿದೆ. ಅಷ್ಟು ಬ್ಯೂಟಿಫುಲ್ ಆಗಿ ಈ ಕಾಮಿಡಿಯನ್ನು ಕೂಡ ಪ್ರೆಸೆಂಟ್ ಮಾಡಿರೋ ಅಂಥದ್ದು. ಸೊ ಟೋಟಲಿ ಓವರ್ ಆಲ್ ಈ ಟೀಮ್ಗೆ ನಮ್ಮ ಬಿಗ್ ಅಪ್ಲಾಸ್. ಆ್ಯಂಡ್ ಕನ್ನಡದಲ್ಲಿ ಒಂದು ಸಿನಿಮಾವನ್ನ ಮಾಡಿರುವಂತಹ ತಂಡ ತುಳುವಲ್ಲಿ ಚೊಚ್ಚಲ ಸಿನಿಮಾ. ಸಾಕಷ್ಟು ಟಾಕೀಸ್ ಆ್ಯಪ್ಗಳಲ್ಲೆಲ್ಲ ಇವರು ಒಂದಷ್ಟು ವೆಬ್ ಸೀರೀಸ್ಗಳನ್ನ ಮಾಡಿದ್ದಾರೆ. ಬಟ್ ಇದು ಇವರ ಚೊಚ್ಚಲ ಸಿನಿಮಾ. ಪ್ರಥಮ ಪ್ರಯತ್ನದಲ್ಲೇ ಒಂದು ದೊಡ್ಡ ಕನಸನ್ನ ಹೊತ್ಕೊಂಡು ಬಂದಿದ್ದಾರೆ. ಯುವಕರ ಸಿನಿಮಾ ಆಗಿರೋದ್ರಿಂದಾಗಿ ಅವರ ಈ 10 ತಿಂಗಳ ಶ್ರಮಕ್ಕೆ ನಾವೆಲ್ಲರೂ ಕೂಡ ಒಂದ್ಸಲ ತಲೆ ಬಾಗ್ಬೇಕು, ಸಪೋರ್ಟ್ ಮಾಡಬೇಕು ಅಂದ್ರೆ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಬೇಕು. ಬುಕ್ ಮೈ ಶೋನಲ್ಲಿ ನಿಮ್ಮ ಟಿಕೆಟ್ ಅನ್ನ ನೀವು ಕಾಯ್ದಿರಿಸ್ಕೊಳ್ಳಿ. ಪೋಲೆ ದಸ್ಕತ್ತೂಲೆ. All the very best.